ಅಣ್ಣ ಅಣ್ಣ ಬಿಡಿ ಬಿಡಿ, ಸಿಗುತ್ತೆ. ಹಾಂ.
ವರ್ಧಂತಿ ಇವತ್ತು ಸೇವೆ ಮಾಡ್ತಾ ಇದ್ರಿ, ಎಷ್ಟು ವರ್ಷದಿಂದ ಸೇವೆ ಮಾಡ್ತಾ ಇದ್ರಿ?
ನಾನು ಮೂವತ್ತೈದು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ.
ಓಕೆ, ಏನೆಲ್ಲ ಅಷ್ಟೊಂದು?
ನಾನು ಹರಸ್ಕೊಳ್ಳೋದು ಏನಿಲ್ಲ, ಸೇವೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ವರ್ಷ ವರ್ಷ ಅನ್ನದಾಸೋಹ ವರ್ಧಂತಿ ದಿವಸ ಮಾಡ್ತೀವಿ ಅಷ್ಟೇ.
ನಿಮ್ಮ ತಂದೆಯವ್ರ ಕಾಲದಿಂದ ಮಾಡ್ತಾ ಇದ್ರಿ?
ಹೌದು, ಮೂವತ್ತೈದು ವರ್ಷದಿಂದ.
ಯಾರು, ಏನು ಸ್ವಲ್ಪ ಡೀಟೇಲ್?
ಡೀಟೇಲ್ ಏನಿಲ್ಲ ಇದರಲ್ಲಿ. ಎಲ್ಲ ಅಪ್ಪಾಜಿ ಶಿವಶಂಕರಪ್ಪನವರು, ಶಾಮನೂರ್ ಫ್ಯಾಮಿಲಿ, ಮಲ್ಲಣ್ಣ, ಶಿವ ಅಪ್ಪಾಜಿ, ಜೀತು.
ಏನೆಲ್ಲ ಅಡುಗೆ?
ಬೆಳಗ್ಗೆ ಉಪ್ಪಿಟ್ಟು, ಕೇಸರಿ ಬಾತು ಎಲ್ಲ ತರ ಇದೆ. ಗೋಧಿ ಹುಗ್ಗಿ, ಅಕ್ಕಿ ಹುಗ್ಗಿ.
ಇವತ್ತು ಇಡೀ ದಿನ ನಿಮ್ದು?
ಇಡೀ ದಿನ.
ಎಷ್ಟು ಸಾವಿರ ಜನ?
ಎಪ್ಪತ್ತು ಸಾವಿರ ಜನಕ್ಕೆ ಮಾಡಿದ್ವಿ.
ಒಟ್ಟಾರೆ ತಾಯಿ ಸೇವೆ ಮಾಡೋದ್ರಿಂದ ನಿಮ್ಗೆ ಎಷ್ಟು ಖುಷಿ ಇದೆ?
ಯಾವಾಗ ಯಾವಾಗ ಅಷ್ಟೇ, ಇನ್ನೇನು ಮನುಷ್ಯನಿಗಿರೋದು ಅಲ್ಲ, ಅವಳ ಸೇವೆನೇ ಖುಷಿ.